ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಆಗಸ್ಟ್ 16ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಇರುವಂತಹದ್ದು. ದಶ ಅವತಾರಗಳಲ್ಲಿ ಕೃಷ್ಣ ಅವತಾರವೂ ಕೂಡ ಒಂದಾಗಿರುವಂಥದ್ದು. ಕಂಸನನ್ನು ಸಂಹಾರ ಮಾಡಲಿಕ್ಕೆ ಅಂತ ಹೇಳಿ ಮಾನವನ ರೂಪದಲ್ಲಿ ಕೃಷ್ಣನ ಅವತಾರವನ್ನು ಎತ್ತಿದಂತಹ ದಿನವನ್ನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳಿ ಆಚರಣೆ ಮಾಡುವಂತಹದ್ದು. ಮಾಮ ಕಂಸನನ್ನು ಸಂಹಾರ ಮಾಡಲಿಕ್ಕೆ, ದುಷ್ಟರನ್ನು ನಾಶ ಮಾಡಲಿಕ್ಕೆ, ಜಗತ್ತನ್ನು ಉದ್ಧರಿಸಲಿಕ್ಕೆ, ನಮ್ಮೆಲ್ಲರ ಕಷ್ಟಗಳನ್ನು ಆಲಿಸಲಿಕ್ಕೆ ಅಂತಲೇ ಶ್ರೀಕೃಷ್ಣ ಈ ಭೂಮಿಯ ಮೇಲೆ ಅವತಾರವನ್ನು ಎತ್ತಿದ್ದು. ಹಾಗಾಗಿ ನಿಮ್ಮದು ಎಂತಹದ್ದೇ ಕಷ್ಟಗಳಿದ್ರೂ ಕೂಡ ಆ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಶ್ರೀಕೃಷ್ಣನ ಜನ್ಮಾಷ್ಟಮಿ ದಿನದಂದು ಆ ಬಾಲಕೃಷ್ಣನನ್ನು ನೀವು ಸ್ಮರಿಸೋದ್ರಿಂದ, ಪೂಜೆ ಮಾಡೋದ್ರಿಂದಾಗಿ ಸಕಲ ಪಾಪ ಕರ್ಮಗಳು ಕೂಡ ಆ ಕೃಷ್ಣನಾಮ ಸ್ಮರಣೆಯಿಂದ ದೂರ ಆಗ್ತದೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನೀವು ಬೆಳಗ್ಗೆನೇ ಎದ್ದು ಸ್ನಾನವನ್ನು ಮಾಡಿಕೊಂಡು, ಮಡಿಯನ್ನು ಹುಟ್ಟು ಮನೆಯೆಲ್ಲ ಶುಭ್ರಗೊಳಿಸ್ಕೊಂಡು ಕೃಷ್ಣನನ್ನು ಬರಮಾಡ್ಕೊಳ್ಬೇಕು ಮನೆಗೆ. ಬಾಲಕೃಷ್ಣನ ವಿಗ್ರಹಕ್ಕೆ ಅಲಂಕಾರವನ್ನು ಮಾಡಿ, ಸ್ನಾನವನ್ನು ಮಾಡಿಸಿ, ಅಲಂಕಾರವನ್ನು ಮಾಡಿ ಆ ಒಂದು ಕೃಷ್ಣನ ಹೆಜ್ಜೆ ಗುರುತನ್ನು ಮನೆಯಲ್ಲಿ ನೀವು ಮೂಡುವ ಹಾಗೆ ನೀವು ಹಾಕ್ಕೊಳ್ತಾ, ಹಾಗೇನೆ ಕೃಷ್ಣನಿಗೆ ಅತಿ ಪ್ರಿಯವಾದಂತಹ ಬೆಣ್ಣೆಯನ್ನು ಕೃಷ್ಣನ ಮುಂದೆ ಇಟ್ಟು ಸಾಯಂಕಾಲದ ಸಮಯದಲ್ಲಿ ನೀವು ಕೃಷ್ಣನನ್ನು ಬರಮಾಡ್ಕೊಳ್ಬೇಕು ಮನೆಗೆ. ಮಧ್ಯರಾತ್ರಿಯಲ್ಲಿ ಕೃಷ್ಣ ಜನಿಸಿರುವಂತಹದ್ದು. ಹಾಗಾಗಿ ಆ ಸಮಯದವರೆಗೂ ಕೂಡ ನೀವು ಕಾದು, ಆ ಸಮಯದವರೆಗೂ ಕೂಡ ಏನನ್ನೂ ಕೂಡ ತಿಂದಲೇ ಉಪವಾಸದಿಂದ ಇದ್ದು ಪೂಜೆಯನ್ನು ಮಾಡಿ ಬಾಲಕೃಷ್ಣನನ್ನು ಮನೆಗೆ ನೀವು ಬರಮಾಡ್ಕೊಂಡ ನಂತರ ಪೂಜೆ ಎಲ್ಲ ಮಾಡಿ ಬಗೆ ಬಗೆಯ ಭಕ್ಷ್ಯ ಭೋಜನಗಳನ್ನು ಆ ಒಂದು ಕೃಷ್ಣನಿಗೆ ಅರ್ಪಣೆಯನ್ನು ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅನ್ನುವಂತಹ ಮಂತ್ರವನ್ನು ನೀವು 108 ಬಾರಿ ಜಪ ಮಾಡಬೇಕು. ಅದು 108 ಬಾರಿ, ಇನ್ನೂ ಆಗುವಂಥದ್ದಾದರೆ ಎಷ್ಟು ಬಾರಿ ಬೇಕಾದರೂ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಜಪವನ್ನು ಮಾಡಿ ಕೃಷ್ಣನ ಅನುಗ್ರಹದಿಂದ ನಿಮ್ಮ ಸಕಲ ಪಾಪಕರ್ಮಗಳು ನಿವಾರಣೆ ಆಗುವಂಥದ್ದಾಗ್ತದೆ. ಹಾಗಾಗಿ ಕೃಷ್ಣನ ಅನುಗ್ರಹದಿಂದ ನಿಮ್ಮ ಪಾಪಕರ್ಮಗಳೆಲ್ಲವೂ ಕಳೆಯುವಂಥದ್ದಾಗ್ತದೆ.